ಫಸ್ಟು angle ಅಂದ್ರೇನು? Angle ಅಂದರೆ the space between any two radial line is called as an angle, and it can be any radius or it can be any length in radial direction. ಹಾಗಿದ್ರೆ radian ಅಂದರೆ ಏನು? Radian ಅಂದರೆ the enclosed space between two radial line is called as a radian. ಒಂದು radian ಅಂದ್ರೇನು? ಒಂದು radian ಅಂದರೆ ನೋಡಿ, ಇದೊಂದು radius ಮತ್ತು ಇದೊಂದು radius ಆಯಿತಾ? ಎರಡೂ radius ಸೇಮ್ ಇದೆ ಆಯಿತಾ? ಈ radius ತಗೊಂಡು ಇದನ್ನು ಆರ್ಕ್ ಆಗಿ ಕನ್ವರ್ಟ್ ಮಾಡಿ, ಈ ರೀತಿ ಆರ್ಕ್ ಆಗಿ ಕನ್ವರ್ಟ್ ಮಾಡಿ, ಈ ರೀತಿ ಆರ್ಕ್ ಆಗಿ ಕನ್ವರ್ಟ್ ಮಾಡಿ. ಈ ಎನ್ಕ್ಲೋಸ್ಡ್ ಸ್ಪೇಸ್ ಇದೆಯಲ್ಲ, ಈ ಎನ್ಕ್ಲೋಸ್ಡ್ ಸ್ಪೇಸ್ನ ನಾವು ಒಂದು radian ಅಂತ ಕರಿತೀವಿ. ಇದರಲ್ಲಿ ಈ radius ಸೇಮ್ ಇರುತ್ತೆ, ಈ radius ಸೇಮ್ ಇರುತ್ತೆ, ಈ arc length equal to radius ಆಗಿರುತ್ತೆ ಆಯಿತಾ? ಈ ರೀತಿ ಎನ್ಕ್ಲೋಸ್ಡ್ ಸ್ಪೇಸ್ ಇದ್ದರೆ ಇದನ್ನು ಒಂದು radian ಅಂತ ಕರಿತೀವಿ.